ಎಲ್ಲಿ ಹೋಗುದು ಗುಂಡ ನಾವು?
ಅಣ್ಣನ ಮನೆಗೆ. ನನ್ನ ಲಡ್ಡು ಲಡ್ಡು ಕಟ್ತಾ ಇದ್ದೆ.
ಸಾಕು, ಇಲ್ಲಿ ಬನ್ನಿ.
ಅಣ್ಣ ಪೇಂಟ್ ಹಾಕಿದ್ದಲ್ಲ, ಪೇಂಟ್ ತಾಗಿಸಿದ್ದು.
ರೊಮ್ಯಾನ್ಸ್ ಆಗ್ತಿತ್ತು. ಅಣ್ಣನ ಕೈಯಲ್ಲಿ ಪೇಂಟ್ ಇತ್ತು, ಹಾಗೆ ಅವರಿಬ್ರು ಸಿಕ್ಕಿಬಿದ್ರು.
ಸಂಜೆಗೆ ಇಲ್ಲಿ ಮಟನ್ ಆಗ್ತಾ ಉಂಟು. ಮಟನ್ ಫ್ರೈ ಹಾಗೂ ಮಟನ್ ಸಾರು ಎರಡು ಕೂಡ.
ಏನು?
ಲೀಸ್ಟ್ ಬಂದಿದೆಲ್ಲ, ಲೀಸ್ಟಲ್ಲಿ ಒಂದೊಂದೇ ಒಂದೊಂದು ದಿನ ಒಂದೊಂದೇ ಆಗ್ತಾ ಉಂಟು.
ಏನು?
ಅಮ್ಮಂದು ಉಪ್ಪಿನಕಾಯಿ ಆಯ್ತಮ್ಮ? ಯಾವ್ದೆಲ್ಲ ಆಯ್ತಮ್ಮ?
ಅಮ್ಮ ಬಿಸಿ.
ಅಮ್ಮಂದು ಯಾವ್ದೆಲ್ಲ ಆಯ್ತು ಉಪ್ಪಿನಕಾಯಿ?
ಅಮ್ಮ ಬಿಸಿ.
ಇದು ಮಟನ್ ಇದ್ದು ಉಪ್ಪಿನಕಾಯಿ.
ಹಾ.
ಮತ್ತೆ ಚಿಕನ್ ಇತ್ತು.
ಹಾ.
ಅಪ್ಪ, ಇಲ್ಲಿ ಉಪದ್ರ ಆಗ್ತಾ ಉಂಟು. ಹಾ.
ಅಲ್ಲಿ ಹೋದ್ರು ಸೀದಾ ಚಿಕನ್ದು ಉಪ್ಪಿನ ಕ್ಯಾಮ್ರಾ ಇಲ್ಲಿ ಉಂಟು. ಚಿಕನ್ದು ಉಪ್ಪಿನಕಾಯಿ ಮತ್ತೆ
ಮಟನ್ ಉಪ್ಪಿನಕಾಯಿ.
ಲಿಂಬೆಹಣ್ಣಿದ್ದು ಮತ್ತು ಚಿಕನ್ ಇದ್ದು.
ಚಿಕನ್ ಇತ್ತು.
ಹಾ.
ಹಾಗೂ
ಅಷ್ಟೇ.
ಮೊನ್ನೆ ಮೀನಿತ್ತು.
ಹಾ, ಮೂರಾಯ್ತು. ಇನ್ನು ಆಯ್ತಲ್ಲ ತಿಮ್ಮಿ, ಇನ್ನು ಆಯ್ತಲ್ಲ, ಇನ್ನು ಯಾವ್ದ್ರದ್ದು ಬೇಡ ಅಲ್ಲ. ಹ್ಮ್.
ನಾನು ನಿಮಗೆ ಕಟ್ ಮಾಡಿ ತಗೋ.
ಒಳ್ಳೆ ಸೋರ್ ಕನ್ಸು ದಾಡ ನೀನ್ ಹಾಕೊಳ್ಳ ಮಕ್ಕಮ್ಮ.
ಚಾಲೆ ಬಂದಿತ್ತ ಈಗ.
ಲಾಸ್ಟಲ್ಲಿ ಕಂಡೆ ಏನಂಗೆ?
ಹೂ ಏನಕ್ಕ ಬಂದಿದೆ?
ನಂಗೆ.
ಪಾತೋಳ್ ಪಾತೋಳ.
ಓಕೆ, ಈಗ ಮಟನ್ ಫ್ರೈಗೆ ನಾನು ಮಸಾಲ ಹಾಕ್ತಾ ಇದ್ದೀನಿ. ಮಟನ್ ಆಲ್ರೆಡಿ ಬೇಯಿಸಿ ಅದನ್ನು ಸ್ಟ್ರಿಪ್ ರೀತಿ ಕಟ್ ಮಾಡಿದ್ದೀವಿ. ಅದಕ್ಕೆ ಇವಾಗ ಬಿಸಿಲು ಬೀಳ್ತಾ ಉಂಟು.
ಇರಲಿ.
ಅದಕ್ಕೆ ಇವಾಗ ಇದು ಹಾಕೋದು ಮಸಾಲ, ಕಾರ್ನ್ಫ್ಲೋರು ಮತ್ತು ginger garlic paste, chilli flakes ಮತ್ತು ಚಿಲ್ಲಿ ಪೌಡರು, ಗರಂ ಮಸಾಲ, ಜೀರಾ ಪೌಡರು, ಕೊತ್ತಂಬರಿ ಪೌಡರು, ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡೋದು. ಒಂದು ಎಗ್ ಕೂಡ ಹಾಕ್ಬೋದು ಬೇಕಿದ್ರೆ. ಹಾಗೆ ಹಾಕಿ ಅದನ್ನು ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿ ಇಟ್ಟು ಮತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡೋದು ಅದನ್ನು. ಓಕೆ, ಇನ್ನು ಉಳಿದ ಪಾತ್ರೆ ತೊಳಿಲಿಕ್ಕೆ ನಿಮಗೆ ಆಯಿತಾ? ಸುಮಾರುಂಟು ಪಾತ್ರೆ ಇವತ್ತು. ನಾನು ಬೇರೆ ಕೆಲಸಕ್ಕೆ ಹೋಗ್ತೇನೆ ರೀ.
ಆಯ್ತು.
ಮಾತಾಡ್ರಿ.
ಆಯ್ತಪ್ಪ, ಆಯ್ತು.
ಆಯ್ತಾ ನಿಮ್ಮದು ಜ್ಯೂಸ್ ರೆಡಿ?
ಆಯ್ತು.
ಕುಡಿಯೋಣ ಜ್ಯೂಸ್.
ಏ.
ಚೆನ್ನಾಗಿದೆ. ಐಸ್ ಕ್ರೀಮ್ ಹಾಕಿ.
ದುಡ್ಡು ಬಂದಿಲ್ಲ ಚಚ್ಚ.
ಓಕೆ, ಇವಾಗ ನಾವು ಎಲ್ಲಿಗೆ ಹೋಗೋದು? ಇಲ್ಲಿ ತಿಮ್ಮಿಗೋಸ್ಕರ ನಾವು ಒಂದು ಜಾತ್ರೆ ಇಟ್ಟಿದ್ದೀವಿ. ಇದು ಎಂತ ಹೇಳೋದು ಅದಕ್ಕೆ?
ಗೊತ್ತಿಲ್ಲ ಎಂತ.
ಜಾತ್ರೆ, ಜಾತ್ರೆನೇ ಅಲ್ಲ ಅದು,
ಜಾತ್ರೆನೆ. ಜಾತ್ರೆನೆ.
ಸಮಾರಂಭದ ಮೇಳ.
ಜಾಯಿಂಟ್ ವೀಲ್, ಮೇಳ ಇಟ್ಟಿದ್ದೀವಿ.
ಅವು ನಮಗೆ ಸಮಾರಂಭದ ಬೇಡ.
ಅಲ್ಲಿಗೆ ಮೇಳ ಅದು ಇಟ್ಟಿದ್ದೀವಿ. ತಿಮ್ಮಿ ಬರ್ತಾಳೆ ಅಂತ ಹೇಳಿ ಮುಡಿಪಲ್ಲಿ. ಹಾಗೆ ಅವಳಿಗೆ ಅಲ್ಲಿ ಕರ್ಕೊಂಡು ಹೋಗ್ಬೇಕಲ್ವಾ, ಹಾಗೆ ಕರ್ಕೊಂಡು ಹೋಗುದು. ಬಾ ತಿಮ್ಮಿ, ನಿಂಗೋಸ್ಕರ ನಾವು ಎಂತೆಲ್ಲ ಮಾಡಿಟ್ಟಿದ್ದೀವಿ ನೋಡು.
ಗೊತ್ತುಂಟು ಗೊತ್ತುಂಟು, ಇಡೀ ಊರಿಗೇನೆ ಜಾತ್ರೆ ಮಾಡಿ ಬಿಟ್ಟಿದ್ದೀರಾ ಮತ್ತೆ ನಂಗೆ ಗೊತ್ತುಂಟು.
ಬಾ, ಬೇಗ ಬಾ. ಮತ್ತೆ
ಸ್ಪಾನ್ಸರ್ ಬೈ ಪಜ್ಜು ಅಂತ ಆಯ್ತಾ? ಆದ್ರೆ ಪಜ್ಜು ಇವತ್ತು.
ಬಾಯ್ ಬಾಯ್.
ಬಾಯ್.
Ever really wanted to get up, but I'm acting like maybe you're lacking it all, living a rats and a laugh at a purpose you blab a lot and a lot more. That's all. Now we never see you stop. We.
ಈಗ ನಾವು ವರ್ಲ್ಡ್ಸ್ ಡೇಂಜರಸ್ ರೈಡ್ ಅಲ್ಲಿ ಇದ್ದೀವಿ. ಇದು 90 ಡಿಗ್ರಿ ಮೇಲೆ ಹೋಗ್ತದೆ, 90 ಡಿಗ್ರಿ ಆಚೆ ಮೇಲೆ ಹೋಗ್ತದೆ.
90 ಡಿಗ್ರಿ ಆಗಲ್ಲ, 90
ಒಂದು ಹೇಳುದು ಹೇಳುದು. ಪಜ್ಜುಬಾಯಿಂದ ಸ್ವಲ್ಪ ವೇಟ್ ಜಾಸ್ತಿ ಆಗ್ತಾ ಉಂಟು ಆವಾಗ.
ಅಲ್ಲಾಡ್ತಾ ಇಲ್ಲ.
ಒಳ್ಳೇದು. ಚಪ್ಪೆ ಚಪ್ಪೆ ಚಪ್ಪೆ.
ಓಕೆ, ಇಲ್ಲಿ ಇವಾಗ ಇದು ಎಂತ ಇದು?
ಕಬಾಬ್.
ಮಟನ್ ಫ್ರೈ ಮಾಡ್ತಾ ಇದ್ದೀನಿ.
Mutton fry.
Mutton fry ಚೆನ್ನಾಗಾಗುತ್ತೆ ಈ ರೀತಿ ಫ್ರೈ ಮಾಡಿದ್ದು. ನಾನು ಆವಾಗ ಹೇಳಿದ್ದೆ ನೋಡಿ, ಈ ರೀತಿ ಮಾಡಬೇಕು, ಸೂಪರ್ ಆಗುತ್ತೆ. ಹಾಗೂ ಇದಕ್ಕೆ ಮೆಣಸೆಲ್ಲ ಹಾಕಬೇಕು, ಹಸಿಮೆಣಸು. ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ನಮ್ಮದು ಕೆಲಸ ಆಗ್ತಾ ಉಂಟು. ಮೇನ್ ಕೆಲಸ ಲಡ್ಡು ಮಾಡೋದು. ಯಾಕೆ ಗೊತ್ತುಂಟ, ಇದು ಕ್ರಿಸ್ಮಸ್ಸಿಗೆ ಅಕ್ಕಿ ಲಡ್ಡು ನಾವು ಮಾಡ್ತೀವಿ, ನಿಮಗೆ ಗೊತ್ತಿರುವ ಹಾಗೆ. ಯಾವಾಗಲೂ ನಾವು ನಾರ್ಮಲ್ ಟ್ರೆಡಿಷ್ನಲ್ ರೀತಿ ಮಾಡ್ತೇವೆ, ಅಂದರೆ ಕಲ್ಲು ತಂದು ಅದನ್ನು ಜಜ್ಜಿ ಹಾಗೆ ಹೀಗೆ ಅಂತೇಳಿ. ಆದರೆ ಈ ಸಲ ನಾವು ಸ್ವಲ್ಪ ಎಂತ ಹೇಳ್ತಾರೆ, ಈಸಿ ಹಾಗೂ ಶಾರ್ಟ್ಕಟ್ಗೆ ಹೋಗ್ತಾ ಇದ್ದೀವಿ.
ಈಸಿಯಾಗಿ.
ಹಾಗೆ ಬ್ಯುಸಿ ಇದ್ದೀವಿ.
ಬಿಸಿ.
ತಿಮ್ಮಿ ಬಂದು ಫುಲ್ ಬ್ಯುಸಿ ಮಾಡಿದಾಳೆ ನಮ್ಮನ್ನು, ಸಾಕಾಗಿ ಹೋಗಿದೆ ನಮಗೆ.
ಓ ಹಾ ಓ
ಬೆವರು ನೋಡಿ, ನನಗೆ ಸಾಕಾಗಿ ಹೋಗಿದೆ ನನಗೆ.
ಅದಕ್ಕೆ ಇಲ್ಲಿ ನಂಗೆ ನನ್ನ ಕೈಯಲ್ಲಿ ಲಡ್ಡು ಮಾಡ್ಲಿಕ್ಕೆ ಕೊಟ್ಟಿದ್ದಾನೆ. ಅವಸ್ಥೆ ನೋಡಿ.
ಹಾಗೆ ಈಗ ಲಡ್ಡು ಸ್ಟಾರ್ಟ್ ಮಾಡ್ತೀವಿ. ಈಗ ಜಸ್ಟ್ ಅಕ್ಕಿಯನ್ನೆಲ್ಲ ಹುರಿದು ಅದನ್ನು ಉಡಿ ಮಾಡಿ ತೊಗೊಂಡು ಬಂದಿದ್ದೀವಿ. ಹಾಗೂ ಬೆಲ್ಲ ಹಾಗೂ ಅಕ್ಕಿ ಹಿಟ್ಟು ಎರಡನ್ನು ಕೂಡ ಮಿಕ್ಸ್ ಮಾಡಿ ಮಿಕ್ಸಿಯಲ್ಲಿ ಗುರ್ರು ಮಾಡಿ ಸ್ವಲ್ಪ ಉಡಿ ಉಡಿ ಆಗುತ್ತೆ.
ತೆಂಗಿನ ತುರಿ ಕೂಡ.
ತೆಂಗಿನ ತುರಿ ಕೂಡ ಹಾಗೂ ಗುರು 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 ಅದು ಸ್ವಲ್ಪ ಬಿರಿ ಬಿರು ಆಗುತ್ತಲ್ವ, ಆಮೇಲೆ ಲಡ್ಡು ಕಟ್ಟೋದು ನಾನು ತೋರಿಸ್ತೇನೆ ನೋಡಿ. ಈ ರೀತಿ ಆಗುತ್ತೆ, ಬಿಡು ಬಿಡು ಆಗುತ್ತೆ. ಇದರಲ್ಲಿ ಮೂರು ಕೂಡ ಹಾಕಿ ಆಯ್ತಲ್ವಾ.
ಹ್ಮ್
ಮತ್ತು ಇದಕ್ಕೆ ಎಲ್ಲ ನಟ್ಸ್ ಹಾಕಿ ಮಿಕ್ಸ್ ಮಾಡಿ ಕಟ್ಟೋದು ಅಷ್ಟೇ. ಹಾಕ್ತೀನಿ ಇದಕ್ಕೆ. ಫಸ್ಟಿಗೆ ಸ್ವಲ್ಪ ಬೆಲ್ಲ, ಜಜ್ಜಿದ ಬೆಲ್ಲ ಅದು,
ಹ್ಮ್
ಮತ್ತು ತೆಂಗಿನಕಾಯಿ, ಇದು ಕೂಡ ಒಣಗಿಸಿದ್ದು, ಅಂದರೆ ಫ್ರೆಶ್ ತೆಂಗಿನಕಾಯಿ ಒಣಗಿಸ್ಲಿಕ್ಕುಂಟು, ಇಲ್ಲದ್ರೆ ಲಡ್ಡು ಹಾಳಾಗುತ್ತೆ.
ಹ್ಮ್
ಆವಾಗಲೇ ತಿನ್ನೋದಾದರೆ ಮಾಡ್ಬೋದು ನೀವು.
ಗ್ರೈಂಡ್ ಮಾಡ್ಲಿಕ್ಕೆ.
ಫಸ್ಟ್ ಅದನ್ನು ಗ್ರೈಂಡ್ ಮಾಡೋದು.
ಹಾ ಹಾ ಇದು
ಇವಾಗ ಇದಕ್ಕೆ ಒಣ ಹಿಟ್ಟು ಹಾಕೋದಲ್ಲ.
ಅಂಟಂಟಾಗ್ಬಾರ್ದು.
ಇದು ಒಣ ಹಿಟ್ಟು ಹುರಿದು ಉಡಿ ಮಾಡಿ ಇಟ್ಟಿದ್ದು, ಕುಚಲಕ್ಕಿ.
ನಿಮ್ಗೆ ಅಲ್ಲಿ ಉಂಟು.
ಎಲ್ಲಿ ಉಂಟು? ರೆಡಿ ಉಂಟಾ?
ಅಲ್ಲಿ ಉಂಟು, ರೆಡಿ ಉಂಟು.
ಕೊಡು. ಎಲ್ಲಿ ಉಂಟು?
ಇಲ್ಲಿ ಇದು ಇದು ಇದಕ್ಕೆ ಅದು ಹಾಕಿ, ನಟ್ಸ್ ಹಾಕಿ ಸ್ವಲ್ಪ.
ಇದಾ? ಇದಾ ನಟ್ಸ್?
ಇದು ನಟ್ಸ್ ಹಾಕೋದು ಅದಕ್ಕೆ.
ಇನ್ನು ಎಷ್ಟುಂಟು ಬಾಕಿ?
ಎಲ್ಲ ಉಂಟು ಇದರಲ್ಲಿ ನಟ್ಸ್ ಮತ್ತೆ ಏಲಕ್ಕಿ. ಸಾಕು, ಮಿಕ್ಸ್ ಮಾಡಿ.
ಎಂತ?
ಇದನ್ನು ಈ ರೀತಿ ಕಟ್ಟುದು ಲಡ್ಡು. ನನ್ನ ಲಡ್ಡು ಲಡ್ಡು ಕಟ್ತಾ ಇದ್ದಾರೆ.
ಸಾಕು, ಇಲ್ಲಿ ಬನ್ನಿ ಈಗ.
ತಡಿ, ಅವರೊಂದು ಲಡ್ಡು ತೋರಿಸ್ಲಿ.
ಅದು ನಂಜಲ ಫ್ಲೈಟ್ ನೋಡಿ, ನಮ್ಮ ನಂಜಲ ಫ್ಲೈಟ್.
ನೋಡಿ, ರೌಂಡ್ ರೌಂಡ್ ಲಡ್ಡು. ದ್ರಾಕ್ಷಿ ನೋಡಿ, ಹೀಗೆ ಕಾಣಬೇಕು ದ್ರಾಕ್ಷಿ ಎಲ್ಲ. ಎಲ್ಲರಿಗೂ ಗೊತ್ತಾಗ್ಬೇಕಲ್ವ ನಾವು ಹಾಕಿದೀವಿ ಅಂತ. ಹಾಕು ಇದು.
ಸ್ವಲ್ಪ ಉಪ್ಪಾಗ್ಲಿಕ್ಕೆ ಉಂಟು.
ಹಾಂ,
ರುಚಿಗೆ ತಕ್ಕಷ್ಟು ಉಪ್ಪು.
ಯಾವುದಕ್ಕೆ ತಕ್ಕಷ್ಟು? ರುಚಿರಿಗೆ.
ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ಗ್ರೈಂಡ್ ಮಾಡು. ಅಮ್ಮ ನಮಗೆ ಮಧ್ಯಾಹ್ನಕ್ಕೆ ಮೀನು ಫ್ರೈ ಮಾಡ್ತಾ ಇದ್ದಾರೆ ಇಲ್ಲಿ. ಅಮ್ಮ ಮತ್ತು ಡ್ಯಾಡಿ ಕೂಡ ಲಡ್ಡು ಮಾಡಿ ಇಟ್ಟಿದ್ದಾರೆ ಅಲ್ಲಮ್ಮ? ಈಗ ಲಡ್ಡು ಕಟ್ಟೋದು ನನಗೆ ಆಗೋದಿಲ್ಲ. ನಂದಂದ್ರೆ ನಂದು ದೊಡ್ಡದಾದ್ರೆ ಆಗುತ್ತೆ, ಸಣ್ಣ ಸಣ್ಣದಾಗೋದಿಲ್ಲ.
ಅವ್ರ ಲಡ್ಡು ಇಷ್ಟು ದೊಡ್ಡ ಸೈಜ್.
ಸಣ್ಣದಂದ್ರೆ ಇಷ್ಟು ಸಣ್ಣದು ಮಾಡ್ಬೋದು ನಾವು, ಅವರಾಗಿ ಆಗೋದಿಲ್ಲ ನನಗೆ. ಅಲ್ಲಲ್ವೇ?
ಅಷ್ಟೇ.
ಅಮ್ಮನಿಗೆ ಭಾರಿ ಖುಷಿ.
ನಮಗೆ ಮತ್ತೆ ಬರ್ತಿತ್ತಲ್ಲ ಅಂತ.
ಅದಕ್ಕೆ ಅದೇ ಅಮ್ಮನಿಗೆ ಹೇಳಿದ್ದು, ಅವಸರ ಮಾಡಬೇಡಿ, ಬರ್ತೀವಿ ನಾವು, ತಡೀರಿ ತಡೀರಿ ಅಂತ ಹೇಳಿ.
A few minutes later.
Okay, laddu ಆಯಿತು ನೋಡಿ. ಇನ್ನು ತಿಮ್ಮಿಗೆ ಇಷ್ಟು ಇಟ್ಟಿದ್ದೀವಿ, 60 ತಿಮ್ಮಿಗೆ,
61 ಉಂಟು.
60 ಕೊಂಡೋಗ್ತೀರ ಇಲ್ಲೋ ಗೊತ್ತಿಲ್ಲ.
61, ಒಂದು ಎಕ್ಸ್ಟ್ರಾ ಅವಳಿಗೆ ಒಂದು, ಮತ್ತೆ ಉಳಿದದ್ದು ನಮಗೆ. ಇನ್ನು ಕೂಡ ಮಾಡಲಿಕ್ಕುಂಟು ಸ್ವಲ್ಪ, ನೇಬರ್ಸಿಗೆಲ್ಲ ಸ್ವಲ್ಪ ಹಂಚ್ಲಿಕ್ಕೆ ಉಂಟಲ್ವಾ, ಸಾಕಾಗತ್ತೆ ಗೊತ್ತಿಲ್ಲ, ಸುಮಾರು ಜನರಿಗೆ ಹಂಚ್ಲಿಕ್ಕೆ ಉಂಟು. ಓಕೆ, ಇವಾಗ ಇವತ್ತು ಇದಕ್ಕೆ ಹೋಗ್ಲಿಕ್ಕುಂಟು ರೋಸಿಗೆ, ನನ್ನ ಅಣ್ಣನ ಮಗಂದು ರೋಸು, ಹಾಗೆ ಅದಕ್ಕೆ ಹೊರಡಲಿಕ್ಕುಂಟು. ಸೀರೆ ಇದು ನನಗೆ ಆ್ಯನಿವರ್ಸರಿಗೆ ಇವರು ಕೊಟ್ಟಿದ್ದು ಅದೇ ಸೀರೆ. ಅದಕ್ಕೆ ನಾನು ಬ್ಲೌಸ್ ತೆಗೆದಿರಲಿಲ್ಲಲ್ಲ ಅವತ್ತು, ಅದಕ್ಕೆ ಮೊನ್ನೆ ಹೋಗಿ ನಾನು ಬ್ಲೌಸ್ ಕೂಡ ತೆಗೆದಿದ್ದೆ. ಈ ಬ್ಲೌಸ್ ಹೊಲಿದಿದ್ದೀನಿ. ಹಾಗೂ ನಿನ್ನೆ ಹೋಗಿ ನೈಸ್ ಬುಟಿಕಿಂದ ತೊಗೊಂಡು ಬಂದ್ವಿ ಬ್ಲೌಸ್. ಹಾಕಿದ ಮೇಲೆ ಗೊತ್ತಾಗುತ್ತೆ ಇದು ಅಂದರೆ ಸ್ಟೋನ್ ಟೈಪಲ್ಲ ಇದರಲ್ಲಿ ಇರೋದು ಬಾರ್ಡ್ರು, ಹಾಗೆ ನಾನು ಅದಕ್ಕೇ ಬ್ಲೌಸ್ ಇದು ಮಾಡಿದ್ದೆ ನೋಡಿ. ಹೀಗೆ ಹೇಗೆ ಕಾಣುತ್ತೆ ಗೊತ್ತಿಲ್ಲ, ಕಾಂಬಿನೇಷನ್ ನೋಡಬೇಕೀಗ. ನನ್ನ ತಲೆಗೆ ಏನು ಹೋಯಿತು ಅದನ್ನು ನಾನು ಮಾಡಿದೆ, ಯಾಕೆ ನಾನು ಮತ್ತು ಅಮ್ಮ ಹೋಗಿದ್ದೆ ಅವತ್ತು, ಅರ್ಜೆಂಟಲ್ಲಿ ಸಿಕ್ಕಿದ್ದು ಇದು ಮಾಡಿ ತೊಗೊಂಡು ಬಂದೆ. ನನಗೆ ನಿಜವಾಗ್ಲೂ ಸ್ವಲ್ಪ ಬೇರೆ ಟೈಪ್ ಬೇಕಿತ್ತು, ಸ್ಟೋನು ಫುಲ್ ಸ್ಟೋನ್ ಬರುವ ಹಾಗೆ, ಆದರೆ ಅಲ್ಲಿ ಆ ಮೆಟೀರಿಯಲ್ ನನಗೆ ಸಿಗಲಿಲ್ಲ, ಮತ್ತು ಇದೇ ಸಿಕ್ತು. ಹಾಗೆ ಇದನ್ನೇ ಇವಾಗ ಅಯನೆಲ್ಲ ಮಾಡಬೇಕು, ರೆಡಿ ಮಾಡಬೇಕು. ಮತ್ತು ಜ್ಯುವೆಲ್ಲರಿ ಎಲ್ಲ ಸೆಟ್ ಮಾಡಬೇಕು. ಇದಕ್ಕೆ ಸ್ಟೋನ್ ಟೈಪೇ ಜ್ಯುವೆಲ್ಲರಿ ಹಾಕಬೇಕಾಗತ್ತೆ ಕಿವಿದ್ದು. ನೋಡೋಣ ಏನಂತ ಹೇಳಿ ಮತ್ತೆ ಹಾಕುವಾಗ ತೋರಿಸ್ತೀನಿ ನಾನು. ಈಗ ಇದನ್ನು ಅಯನೆಲ್ಲ ಮಾಡಿ ರೆಡಿ ಮಾಡಿ ಇಡೋಣ. ಸ್ನಾನ ಮಾಡಬೇಕು, ಎಲ್ಲ ಸುಮಾರು ಕೆಲಸ ಉಂಟು, ಯಾಕೆಂದರೆ ಹೊರಡಲಿಕ್ಕೆ ತುಂಬ ಲೇಟ್ ಆಗುತ್ತೆ. ಮತ್ತು ಇವತ್ತು ಕಿರಿಕಿರಿ ಯಾರು ಕೇಳೋದು, ಅವ್ರಿಗೂ ರೆಡಿ ಮಾಡಬೇಕು ನಾವು,
ಓಹೋ ಹೋ, ಶೇ ಶೇ ಶೇ
ಮತ್ತು ನಮ್ಮದು ರೆಡಿ ಆಗಬೇಕು, ನಮ್ಮ ಕೆಲಸನೂ ಮಾಡಬೇಕು ಬೇರೆ, ಆಮೇಲೆ ಅವ್ರದ್ದು ಕೇಳಲೂಬೇಕು ನಾವು.
ಶೇ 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 ಶೇ. ಆಯ್ತಪ್ಪ, ಆಯ್ತು ಆಯ್ತು ಆಯ್ತು.
ಇಷ್ಟೆಲ್ಲ ನಮ್ಮ ಹೆಂಗಸರ ಪ್ರಾಬ್ಲಮ್.
ಎಷ್ಟು ಪ್ರಾಬ್ಲಮ್ ದೇವರೇ.
ಹೌದು, ಎಲ್ಲ ನಮಗೇ ಬರೋದು ಪ್ರಾಬ್ಲಮ್
ಮತ್ತೆ
ಅಲ್ಲ ಡ್ಯಾಡಿ? ಅಲ್ಲ
ಅದಕ್ಕೆ ನಾನು ಹೆಂಗಸಾಗಿಲ್ಲ.
ಅದಕ್ಕೆ ಡ್ಯಾಡಿ ಹಂಗಸ ಆಗಲಿಲ್ಲ ಅಂತ. ಓಕೆ, ಈಗ ಹೊರಡೋಣ. ನೋಡಿ, ಇದೇ ಹೇಳಿದ್ದು ನಾನು. ಈ ಬ್ಲೌಸ್ ಇದಂತ ಸೈಡ್ ಹಾಕಿದ್ದೆ, ಮಧ್ಯ ಮಿಡ್ಲ್ ಹಾಕು, ಮಿಡ್ಲು.
ಸೈಡ್ ಬಿಡುವ, ನಾನು ಹೇಳಿದ್ನಲ್ಲ ಸೈಡ್ ಚಂದ ಕಾಣ್ತದೆ.
ಹಾಂ ಹಾಂ, ಅದು ಅದಲ್ಲ, ಅದು ನಂದು ಅದು ಲೈನ್ ದಪ್ಪ ಕಾಣ್ತದೆ, ಅದಕ್ಕೆ ನಾನು ಯಾವಾಗಲೂ ಹಾಕೋದದು.
ಅಲ್ಲಿ ಹಾಗೆ ಕಾಣುವುದಕ್ಕಿಂತ ಹೀಗೆ ಚಂದ ಕಾಣ್ತದೆ. ಯಾರು ಹೇಳಿದ್ದು? ನೀವು ಹಾಗೆಲ್ಲ ಇದು ಮಾಡಬಾರ್ದು,
ಅದಕ್ಕೆ ನಾನು ಅದು ಹಾಕುದು.
ಚಂದ ಕಾಣ್ತದೆ ನಿಮ್ಮ ಲೈನ್.
ಎಳೆದಾಕು.
ಲೈನ್ ಚಂದ ಕಾಣ್ತದೆ, ಸೆಕ್ಸಿ ಸೆಕ್ಸಿ ಕಾಣ್ತದೆ.
ಓಕೆ, ಇದು ಸೀರೆಗೆ ನೋಡಿ, ಇದು ಮ್ಯಾಚ್ ಆಗ್ತಾ ಉಂಟು.
ಮ್ಯಾಚ್ ಆಗ್ತದೆ, ಚಂದ ಮ್ಯಾಚ್.
ಆಗ್ತದಲ್ಲ, ತಿಮ್ಮಿ ಅದು ಹಾಕಿದಾಳೆ. ಅದು ಇದು ಅಣ್ಣ ಪೇಂಟ್ ಹಾಕಿದ್ದಲ್ಲ, ಪೇಂಟ್ ತಾಗಿಸಿದ್ದು.
ರೊಮ್ಯಾನ್ಸ್ ಆಗ್ತಿತ್ತು. ಅಣ್ಣನ ಕೈಯಲ್ಲಿ ಪೇಂಟ್ ಇತ್ತು, ಹಾಗೆ ಅವರಿಬ್ರು ಸಿಕ್ಕಿಬಿದ್ರು. ಈಗ ಇಲ್ಲಿ ಎಲ್ಲ ಪೇಂಟ್, ಎಲ್ಲ ಕಡೆ ಪೇಂಟ್ ಇತ್ತು ಇಲ್ಲೆಲ್ಲ.
ಪೇಂಟ್ ಇತ್ತು, ಅದನ್ನು ಈಗ ಅವರು ಟರ್ಪಂಟೈಲಲ್ಲಿ ತೆಗೆದ್ರು.
ಇಲ್ಲ, ಕೆರಸಿನ ಹಾಕಿ
ಕೆರಸಿನ ಹಾಕಿದ್ರಾ?
ಎಂತ ಹೇಳು?
ಸಿಕ್ಕಿಬಿದ್ದದ್ದು. ಬಾ.
ಅಜ್ಜಿ ಬೆಲ್ಟ್. ಓಕೆ, ಇವಾಗ ಹೊರಟಿದ್ದೀವಿ ನಾವೆಲ್ಲರೂ. ಡ್ಯಾಡಿ ಒಂದು ಬಿಟ್ಟು ಮತ್ತೆ ಎಲ್ಲರೂ ಡುರ್ರ.
ಡ್ಯಾಡಿ ಬರಲ್ಲ ಅಂತ ಹೇಳಿದ್ರು.
ಡ್ಯಾಡಿ ಒಂದು ಮನೆಯಲ್ಲಿ ಉಳಿದ್ರು.
ಎಲ್ಲಿ ಹೋಗುದು ಗುಂಡ ನಾವು?
ಅಣ್ಣನ ಮನೆಗೆ.
ಪಿಕ್ನಿಕ್.
ಅಣ್ಣನ ಮನೆಗೆ. ಎಂತ ಸ್ಪೆಷಲ್?
ಅಣ್ಣನ ಮಗಂದು ರೋಸ್ ಇವತ್ತು,
ಓ,
ಎರಡನೇ ಅಣ್ಣ. ಹಾಗೆ ಅಲ್ಲಿಗೆ ಅವರ ಮನೆಯಲ್ಲಿ ರೋಸು ಇವತ್ತು, ಅಲ್ಲಿಗೆ ಹೋಗುದು. ಆದರೆ ಸ್ವಲ್ಪ ಲೇಟ್ ಆಯಿತು ನಾವು ಹೊರಡುವಾಗ, ಇಲ್ಲಿಂದ ತುಂಬ ದೂರ ಉಂಟು.
7:10 ಆಯ್ತಲ್ಲ.
ಬಜ್ಪೆ ಹೋಗಬೇಕು, 7:10 ಆಯಿತು. ಹೋಗನ್ವಾ?
ಹೋಗೋಣ.
ಹೋಗನ್ವಾ?
ಹೋಗೋಣ.
ಓಕೆ, ಫುಲ್ ಬ್ಲಾಕ್ ನೋಡಿ, ಫುಲ್ ಬ್ಲಾಕ್ ಆಗಿದೆ. ಆಗದಿಂದ ನಾವು ಹೋಗ್ತಾ ಇದ್ದೀವಿ. ಎಲ್ಲಿದು?
ಕಲ್ಲಾಪು.
ಕಲ್ಲಾಪು. ಫುಲ್ ಬ್ಲಾಕಲ್ಲಿ ಸ್ಟಕ್ ಆಗಿದ್ದೀವಿ, ಸ್ಟಕ್ ಸ್ಟಕ್. ಲೇಟ್ ಆಗುತ್ತಾ ಅಂತ ರೀಚ್ ಆಗುವಾಗ. Oh, thank you, thank you so much, thank you.
2-3 वर्सां जालीं म्हाका येवन खुशी काजराची. पायन माय कित्याक सांगू नाका ही खबर मोगाची. दीस रात कांय पुणी सूख म्हाका ना, न्हीद सारकी पडना. सपनांत जावन जागण्यान जावन येता म्हजे मोतीन.
ಓಕೆ, ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಿ ಆಯಿತು, ಖುಷಿ ಆಯಿತು ಎಲ್ರಿಗೂ. ಊಟ ಎಲ್ಲ ಮಾಡಿ ಇವಾಗ ಹೊರಟ್ವಿ ಮನೆಗೆ ಹೋಗೋದು. ಹಾಂ, ಟೈಮು ಇವಾಗ 11 ಆಗ್ತಾ ಬಂತು. ಇನ್ನು ಮನೆಗೆ ಹೋಗಿ ಮಲಗೋದು. ಹಾಂ, ಮಲಗೋದು. ನಾಳೆ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಲಿಕ್ಕುಂಟು. ನಾಳೆ ಕೂಡ ಪೇಂಟರ್ ಬರ್ತಾರೆ, ಅವರದ್ದು ನಾಳೆದು ಒಂದು ಕೆಲಸ ಆದರೆ ಹಾಲಿದ್ದು ಸ್ವಲ್ಪ ಮುಗಿಯುತ್ತಲ್ಲ, ಆಮೇಲೆಲ್ಲ ಕ್ಲೀನ್ ಮಾಡಲಿಕ್ಕುಂಟು. ಹಾಗೆ ಇನ್ನು ನಾಳೆ ನೋಡಬೇಕು ಏನೆಲ್ಲ ಕೆಲಸ ಉಂಟಂತ ಬೇರೆ. ಇನ್ನು ಕೂಡ ಕ್ರಿಸ್ಮಸ್ ಕ್ರಿಬ್ಬಿದೆಲ್ಲ ಏನು ಕೂಡ ಸ್ಟಾರ್ಟ್ ಮಾಡಲಿಲ್ಲ ನಾನು ಕೆಲಸ, ಅದು ಕೂಡ ಆಗಬೇಕು. ಸುಮಾರು ಉಂಟು ಕೆಲಸ, ಕೆಲಸನೇ ಕೆಲಸ. ನವೇರಿ ಮಾಡಲಿಕ್ಕೆ ಉಂಟಾ ನಾಳೆ? ಹಾಂ, ಕರ್ಜಿಕಾಯಿ ನೀವು ಮಾಡಿ ಕರ್ಜಿಕಾಯಿ ಎಲ್ಲರೂ.
ಕರ್ಜಿಕಾಯಿ.
ನಾನು ಮನೆ ಕ್ಲೀನಿಂಗ್ ಎಲ್ಲ ಮಾಡೋದು, ಇಲ್ದ್ರೆ ಆಗೋದಿಲ್ಲ, ಇನ್ನು ಟೈಮ್ ಇಲ್ಲ. ನಾಡಿದ್ದು ಮಾಡ್ಬೋದಲ್ಲ ಮನೆ ಕ್ಲೀನಿಂಗ್, ತುಂಬ ಧೂಳುಂಟು.
ನಾಳೆ ಮಾಡು, ಪುನಃ ನಾಡ್ದು ಕೂಡ ಮಾಡು, ಡಬಲ್ ಡಬಲ್ ಮಾಡ್ತಾ ಇರೋ ಕೆಲಸ.
ಇಲ್ಲ, ಪರವಾಗಿಲ್ಲ. ಓಕೆ, ಆಯಿತಾ? ಊಟ ಎಲ್ಲ ಮಾಡಿ ಮನೆಗೆ ಹೋಗುದಲ್ಲ ಈಗ? ಇನ್ನು ಮನೆಗೆ ಹೋಗಿ ಏನಾದರೂ ಮಾಡ್ಲಿಕ್ಕೆ ಉಂಟಾ ತಿಮ್ಮಿ? ಹಾಂ.
ನಿಮ್ಗೆ ಉಪದ್ರ ಮಾಡ್ಲಿಕ್ಕೆ ಉಂಟು.
ಅದೇ ನಿಮಗೆ ಕೆಲಸ, ಮತ್ತೆ ಬೇರೆ ಏನಿಲ್ಲ. ನಾನು ಸೀದಾ ಓಡಿ ಹೋಗೋದು, ರೂಮಲ್ಲಿ ಚಿಲ್ಕಾಗೆ ಮಲಗುದೆ.
ಅದು ಉಂಟಾ? ಅದು ಸಾಧ್ಯ ಉಂಟಾ? ನೀವು ಮಾಡಲ್ಲ ಹಾಗೆ. ಬಿಟ್ರೆ ಇಬ್ರು ಕೂಡ 5 ಗಂಟೆ ತನಕ ಕೂತ್ಕೊಳ್ತೇವೆ ಮಾತಾಡ್ಕೊಂಡು.
ಅದೌದು, ನಮಗೆ ಬಿಡುದಿಲ್ಲ ಅಲ್ಲ ಯಾರು.
ಹೌದು, ಇಲ್ಲಿ ಅಣ್ಣ ಬೈತಾರೆ, ಅಣ್ಣ ಬೈತಾರೆ.
ಎಷ್ಟು ಮಾತಾಡ್ತೀರಾ ನೀವು ಇಬ್ರು ಅಂತ ಇಡೀ ತೀರಾ ನನಗೆ ಜೋರು ಮಾಡ್ತಾ ಇರ್ತಾರೆ. ಅವಳಿದ್ರೆ ನಿಂದು ಒಂದು ಕೆಲಸ ಕೂಡ ಆಗುದಿಲ್ಲ, ನೀನು ವಿಡಿಯೋ ಕೂಡ ಸರಿ ಹಾಕೋದಿಲ್ಲ, ನೀನು ಅದು ಕೂಡ ಮಾಡೋದಿಲ್ಲ ಅಂತ ಜೋರು ಮಾಡ್ತಾ ಇರ್ತಾರೆ ನನಗೆ ಇವರು.
ಆ ಒಂದು ಚಿಕ್ಕ ವಿಡಿಯೋಸ್ಗೋಸ್ಕರ ಬೆಳಿಗ್ಗಿಂದ ಸಂಜೆವರೆಗೆ ಕಾತಿದ್ದೀನಿ ನಾನು. ಅದೊಂದು ಸೆಂಡ್ ಮಾಡ್ಲಿಕ್ಕಿತ್ತು ನನಗೆ.
ಸಂಜೆವರೆಗೆ ಕಾತಿದ್ದಾರೆ ಅಣ್ಣ.
ಆದ್ರೂ ನಮ್ದು ಮಾತಾಡ್ತಾ ಮಾತಾಡ್ತಾ ಮುಗಿಯೋದೇ ಇಲ್ಲ. ಹೌದು, ಅವಳು ರೂಮಲ್ಲಿ ಬಂದು ಕೂತ್ಕೊಳ್ತಾಳೆ, ನನಗೆ ವಾಯ್ಸ್ ಓವರ್ ಕೊಡ್ಲಿಕ್ಕೂ ಆಗಲ್ಲ. ಹೋಗು ಹೋಗು ಅಂದ್ರೂ ಅವಳು ಹೋಗುದಿಲ್ಲ. ನನ್ನ ಸೈಡಲ್ಲೇ ಬಂದು ಮಲಗಿದಾಳೆ. ಮತ್ತೆ ನಾನು ಹೇಳಿದೆ, ನನಗೆ ವಾಯ್ಸ್ ಓವರ್ ಕೊಡ್ಲಿಕ್ಕೆ ಉಂಟು, ಪರವಾಗಿಲ್ಲ ನಾನು ಮಲಗ್ತೀನಿ, ನೀವು ಕೊಡಿ ಅಂತ ಹೇಳಿ. ಮತ್ತೆ ನಾನು ಕೊಟ್ಟೆ ಅಲ್ಲೇ.
ಓಕೆ, ಹಿಂಗೆ ಮನೆಗೆ ಹೋಗೋಣ. ಓಕೆ, ಫಂಕ್ಷನ್ ಎಲ್ಲ ಆಯಿತು, ಇನ್ನು ಮಲಗಲಿಕ್ಕೆ ಹೋಗೋದು. ತುಂಬ ಖುಷಿ ಆಯಿತು ಇವತ್ತು ಫಂಕ್ಷನ್ಗೆ ಅಟೆಂಡ್ ಮಾಡಿ. ಸುಮಾರು ಜನ ಮಾತಾಡ್ಲಿಕ್ಕೆ ಕೂಡ ಸಿಕ್ಕಿದ್ರು, ಕೆಲವು ಓಲ್ಡ್ ಮೆಮೊರೀಸ್, ಹಾಗೆ ಖುಷಿ ಆಯಿತು. ಹಾಗೂ ಕೆಲವರದ್ದು ನನಗೆ ಗುರ್ತನೇ ಸಿಗಲಿಲ್ಲ. ಅವರೇ ಕೇಳ್ತಾಯಿದ್ರು, ನಾನು ಆವಾಗ ಅಲ್ಲಿ ನೋಡಿದ್ದೆ, ಇಲ್ಲಿ ನೋಡಿದ್ದೆ, ಇಷ್ಟು ಸಣ್ಣಕ್ಕಿದ್ಯಾ, ಹಾಗಿದ್ಯಾ, ಹೀಗಿದ್ಯಾ ಅಂತೇಳಿ. ಸುಮಾರು ಟೈಮ್ ಆಯ್ತಲ್ವಾ, ತುಂಬ ಕ್ಲೋಸ್ ಫ್ಯಾಮಿಲಿ ಫಂಕ್ಷನಿಗೆ ಎಲ್ಲಿ ಕೂಡ ಸರಿಯಾಗಿ ಅಟೆಂಡ್ ಮಾಡದೆ. ಹಾಗೆ ಖುಷಿ ಆಯಿತು ಇವತ್ತು ಹೋಗಿ. ಫುಲ್ ಟಯರ್ಡ್ ಕೂಡ ಆಗಿದೆ ಬೆಳಿಗ್ಗೆಯಿಂದ ಇವತ್ತು, ಅದು ಕೆಲಸ ಇದು ಕೆಲಸ, ಆಮೇಲೆ ಈ ಫಂಕ್ಷನ್ ಅದು ಇದು ಅಂತ ಹೇಳಿ. ಇನ್ನು ಮಲಗಲಿಕ್ಕೆ ಹೋಗೋದು. ಹಾಗಾಗಿ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಸಂತೋಷದಲ್ಲಿ ನೀವು ತುಂಬ ಸಂತೋಷ ಪಡ್ತೀರಾ, ತುಂಬ ಖುಷಿಯಾಗುತ್ತೆ. ನಾನು ದುಃಖ ಪಡುವಾಗ ದುಃಖ ಪಡ್ತೀರಾ, ಬೇಜಾರಾಗುತ್ತೆ ಅವಾಗ. ಹಾಗಾಗಿ ಯಾವಾಗಲೂ ಹೀಗೆ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಎಲ್ಲರಿಗೂ take care, bye bye and good night.